ಮುಖ್ಯಮಂತ್ರಿ Siddaramaiah ನವರ ವಿರುದ್ಧದ ಮೂಡ ಅಕ್ರಮ ಹಗರಣ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಲೋಕಾಯುಕ್ತ ತನ್ನ ವರದಿಯನ್ನ ಇವತ್ತು ಕೋರ್ಟ್ಗೆ ಕೆಲವೇ ಕ್ಷಣಗಳಲ್ಲಿ ಸಬ್ಮಿಟ್ ಮಾಡೋದಿದೆ. ನಿನ್ನೆಯೇ ದೂರುದಾರ snehamayi krishna ಅವರಿಗೆ ಕೊಟ್ಟ ನೋಟಿಸ್ನಲ್ಲೇನೆ ಬಹುತೇಕ ಇವತ್ತಿನ ವರದಿಯಲ್ಲಿ ಏನಿರಬಹುದು ಅನ್ನೋದು ಸ್ಪಷ್ಟವಾಗ್ತಾ ಇತ್ತು. ಕ್ಲೀನ್ ಚಿಟ್ ಕೊಡುವ ಎಲ್ಲಾ ಪ್ರಯತ್ನವನ್ನು ಕೂಡ ಲೋಕಾಯುಕ್ತ ಅಧಿಕಾರಿಗಳು ಮಾಡಿಬಿಟ್ಟಿದ್ದಾರಾ ಮುಖ್ಯಮಂತ್ರಿಗಳಿಗೆ ಹಾಗೆ ಅವರ ಕುಟುಂಬಸ್ಥರಿಗೆ. ಇಪ್ಪತ್ತೇಳು ಸಂಪುಟಗಳಲ್ಲಿ ಲೋಕಾಯುಕ್ತ ವರದಿ ಇದೆ. ನಾಲ್ಕು ಬ್ಯಾಗ್ಗಳಲ್ಲಿ ದಾಖಲೆಯನ್ನ ಹೊತ್ತು ತಂದಿದ್ದಾರಂತೆ ಅಧಿಕಾರಿಗಳು. ಇನ್ನು ಕೆಲವೇ ಕ್ಷಣಗಳಲ್ಲಿ ಲೋಕಾಯುಕ್ತ ತನ್ನ ವರದಿಯನ್ನ ಕೋರ್ಟ್ಗೆ ಸಲ್ಲಿಕೆ ಮಾಡೋದಿದೆ. ಲೋಕಾಯುಕ್ತ ಕಚೇರಿಗೆ ಬಂದಿದ್ದಾರೆ ಇದೀಗ ಲೋಕಾಯುಕ್ತ SP Udesh ಅಂತಿಮ ತನಿಖಾ ವರದಿಯೊಂದಿಗೆ ಆಗಮಿಸಿದ್ದಾರೆ. ವರದಿ ಸಲ್ಲಿಕೆಗೆ ಇದೀಗ ಆಗಮಿಸಿರುವ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ. ನಾಲ್ಕು ಬ್ಯಾಗ್ಗಳಲ್ಲಿ ದಾಖಲೆಗಳನ್ನ ತಂದಿದ್ದಾರೆ. ನಾಲ್ಕು ಬ್ಯಾಗ್ ತುಂಬಾ ದಾಖಲೆ ಇದ್ರು ಕೂಡ ಮುಖ್ಯಮಂತ್ರಿಗಳಾಗ್ಲಿ ಅವರ ಸಂಬಂಧಿಕರಿಗಾಗ್ಲಿ ಅವರ ವಿರುದ್ಧ ಹಗರಣ ನಡೆದಿದೆ ಅಂತ ಸಾಬೀತುಪಡಿಸ್ಲಿಕ್ಕೆ ಯಾವುದೇ ಸಾಕ್ಷ್ಯಗಳಿಲ್ಲ. ನಾಲ್ಕು ಬ್ಯಾಗ್ನಲ್ಲಿ ದಾಖಲೆ, ಆದ್ರೆ ಮುಖ್ಯಮಂತ್ರಿಗಳ ವಿರುದ್ಧ ಸಾಕ್ಷಿಗಳಿಲ್ಲ. ಡೀಟೇಲ್ಸ್ ನೊಂದಿಗೆ ನನ್ನ ಕಲೀಗ್ ಶ್ರೀಪಾದ್ ಪಾಟೀಲ್ ನೇರ ಸಂಪರ್ಕದಲ್ಲಿದ್ದಾರೆ. ಶ್ರೀಪಾದ್, ಲೋಕಾಯುಕ್ತ ಎಸ್ ಪಿ ಬಂದಿದ್ದಾರೆ. ನಾಲ್ಕು ಬ್ಯಾಗ್ ತುಂಬಾ ದಾಖಲೆಗಳ ಜೊತೆಗೆ ಅಂತಿಮ ವರದಿ ಇದು. ಬಹುತೇಕ ನಿನ್ನೆನೆ ಗೊತ್ತಾಗಿದೆ ಏನಿರಬಹುದು ವರದಿಯಲ್ಲಿ ಅಂತ ಹೇಳಿ. ಹೆಚ್ಚಿನ ಮಾಹಿತಿ ಏನ್ ಸಿಗ್ತಾ ಇದೆ?
ಎಸ್ ಸ್ಮಿತಾ, ಕೆಲವೇ ಹೊತ್ತಿನ ಮುಂದೆ ಅಷ್ಟೇ ಈಗ SP Udesh ಮತ್ತು ಅವರ ತಂಡದ ಎಲ್ಲಾ ಸದಸ್ಯರುಗಳು ಈಗಾಗಲೇ ಆಗಮಿಸಿದ್ದಾರೆ. ಸಿಬ್ಬಂದಿ ವರ್ಗದ ಜೊತೆಗೆ ಇಪ್ಪತ್ತೇಳು ಸಂಪುಟಗಳೊಂದಿಗೆ ನಾಲ್ಕು ಬ್ಯಾಗ್ ನಲ್ಲಿ ಈಗಾಗಲೇ ಈ ತನಿಖಾ ವರದಿಯನ್ನ ಹೊತ್ತು ತಂದಿದ್ದಾರೆ. ಇಲ್ಲಿ ಪ್ರೊಸೆಸ್ ಪ್ರಕಾರ ಅವರು ಆ ಕಸ್ಟಡಿಯನ್ ಯಾರಿರ್ತಾರೆ ಅವರಿಗೆ ಆ ವರದಿಯನ್ನ ಸಬ್ಮಿಟ್ ಮಾಡ್ತಾರೆ. ವರದಿಯನ್ನ ಸಬ್ಮಿಟ್ ಮಾಡಿದ ನಂತರ ಇವತ್ತಿನ ರೆಕಾರ್ಡ್ಸ್ ಅಲ್ಲಿ ಮಾನ್ಯ ಪೀಠದ ಗಮನಕ್ಕೆ ತರಲಾಗುತ್ತೆ, ಇವತ್ತು ಈ ಲೋಕಾಯುಕ್ತ ತನಿಖಾ ವರದಿ ನಮ್ಮ ಕೈ ಬಂದ್ ಸೇರಿದೆ ಅಂತ ಹೇಳಿ. ಇದಾದ ನಂತರ ಮುಂದಿನ ಪ್ರೊಸೆಸ್ ಯಾವ ರೀತಿ ಇರುತ್ತೆ ಅಂತಂದ್ರೆ, ಆ ವರದಿಯನ್ನ ಆಧರಿಸಿ ಟ್ರಯಲ್ ನಡಿಬಹುದು, ಆ ವರದಿಯನ್ನ ಪೀಠ ಅಕ್ಸೆಪ್ಟ್ ಮಾಡ್ಕೋಬಹುದು, ಅಥವಾ ವರದಿಯಲ್ಲಿ ಏನಾದ್ರೂ ಆಕ್ಷೇಪಣೆ ಇದ್ರೆ ದೂರುದಾರರಿಗೆ ಆಕ್ಷೇಪಣೆಯನ್ನ ಸಲ್ಲಿಸಿ ಅನ್ನುವಂತಹ ಒಂದು ನೋಟಿಸ್ ಅನ್ನ ಕೂಡ ಕೊಡಬಹುದಾಗಿದೆ. ಇದರ ಜೊತೆ ಜೊತೆಗೆ ಆ ವರದಿಯಲ್ಲಿ ಏನೆಲ್ಲ ಇದೆ, ಸತ್ಯಾಸತ್ಯತೆ ಇದೆ, ಅದ್ರ ಬಗ್ಗೆ ವಿಚಾರಣೆ ನಡೆಯುತ್ತೆ. ಆ ವರದಿಯಲ್ಲಿ ಕಾನೂನು ಅಡೆತಡೆಗಳು ನಿಜಕ್ಕೂ ಇದೆಯಾ, siddaramaiah ಅವರು ಪ್ರಭಾವವನ್ನ ಬಳಸಿದ್ರ ಇಲ್ವಾ, ಹೀಗೆ ಹತ್ತು ಹಲವು ವಿಚಾರಗಳ ಬಗ್ಗೆ ಕೂಲಂಕುಷವಾದಂತಹ ಟ್ರಯಲ್ ನಡೆಯುತ್ತೆ. ಆ ಟ್ರಯಲ್ ಅಲ್ಲಿ ಅಥವಾ ಈ ವರದಿ ಬಂದ ಪ್ರಕಾರವಾಗಿ ದೂರುದಾರರಿಗೆ ಒಂದು ಗಮನಕ್ಕೆ ತರುವಂತಹ ಕೆಲಸ ಆಗುತ್ತೆ. ಅಂದ್ರೆ ಈ ತನಿಖಾ ವರದಿ ನಮ್ಮ ಕೈ ಬಂದ್ ಸೇರಿದೆ. ಆ ಪೀಠಕ್ಕೆ ವರದಿಯನ್ನ ಸಬ್ಮಿಟ್ ಮಾಡಲಾಗಿದೆ. ತಮ್ಮ ಆಕ್ಷೇಪಣೆ ಏನಾದರೂ ಇದ್ದರೆ ಆಕ್ಷೇಪಣೆಯನ್ನ ಸಲ್ಲಿಸಬಹುದು ಅಂತ. ಸೊ ದೂರುದಾರರಾಗಿರುವಂತಹ ಮೂರು ಜನ ಏನಿದ್ದಾರೆ ಅವರು ಈಗ ಈ ಒಂದು ಲೋಕಾಯುಕ್ತ ತನಿಖೆಯ ವಿಚಾರವಾಗಿ ಅಪೀಲ್ಗೆ ಹೋಗುವಂತಹ ಸಾಧ್ಯತೆಗಳಿದ್ದರೆ ಅವರು ಆಕ್ಷೇಪಣೆಯನ್ನ ಸಲ್ಲಿಸಬಹುದಾಗಿದೆ. ಆಕ್ಷೇಪಣೆಯನ್ನ ಸಲ್ಲಿಸಿದ ನಂತರ ಮತ್ತೆ ಟ್ರಯಲ್ ನಡೆಯುತ್ತೆ. ಇನ್ನು ಮತ್ತೊಂದು ಕಡೆ ಇನ್ನೊಂದು ಆಪ್ಷನ್ ಏನಂತಂದ್ರೆ, ಇವರು ಈ ಒಂದು ವರದಿಯನ್ನ ಪೀಠ ಅಕ್ಸೆಪ್ಟ್ ಮಾಡಿಕೊಂಡರೆ, ಈ ಒಂದು ಅಕ್ಸೆಪ್ಟ್ ಮಾಡಿಕೊಂಡದ ನಂತರದೂ ಕೂಡ ಟ್ರಯಲ್ ನಡೆಯುತ್ತೆ. ಆ ಟ್ರಯಲ್ ಅಲ್ಲಿ ಅವರು ಅದನ್ನು ಕೂಲಂಕುಷವಾಗಿ ವರದಿಯನ್ನ ಗಮನಿಸ್ತಾರೆ. ಇಲ್ಲಿ ನಿಜಕ್ಕೂ ಪ್ರಭಾವ ಬಳಸುವಂತಹ ಕೆಲಸ ಆಗಿದೆಯಾ ಅಥವಾ ಕಾನೂನು ಅಡೆತಡೆಗಳು ಇದೆಯಾ, ತಮ್ಮ ಪ್ರಭಾವವನ್ನ ಬಳಸಿಕೊಂಡು ಅಕ್ರಮ ಎಸಗಿದ್ದಾರೆ ಅನ್ನುವಂತಹ ಇತ್ಯಾದಿ ಇತ್ಯಾದಿ ವಿಚಾರಗಳು, ಜೊತೆಗೆ ಸಾಕ್ಷ್ಯಗಳೇ ಇಲ್ಲ ಅನ್ನುವಂತಹ ವಿಚಾರ ಏನಿದೆ, ಆ ಸಾಕ್ಷ್ಯಗಳು ಇಲ್ಲ ಅಂತ ಆದರೆ ವರದಿಯಲ್ಲಿ ಸಾಕ್ಷ್ಯಗಳು ಇಲ್ಲದ ರೂಪದಲ್ಲಿ ಅಥವಾ ಸಾಕ್ಷ್ಯಗಳು ಇಲ್ಲ ಅನ್ನುವಂತಹ ವಿಚಾರದಲ್ಲಿ ಪೂರಕವಾಗಿ ಯಾವ ರೀತಿಯ ವರದಿಗಳನ್ನ ನೀಡಲಾಗಿದೆ ಅನ್ನುವಂಥದ್ದನ್ನ ಕೂಲಂಕುಷವಾಗಿ ಪೀಠ ಗಮನಿಸುತ್ತೆ. ಅದಾದ ನಂತರ ಆದೇಶವನ್ನ ಪ್ರಕಟಿಸುತ್ತೆ. ಇಷ್ಟರ ಮಧ್ಯೆ ದೂರುದಾರರು ಅಪೀಲ್ ಸಲ್ಲಿಸುವಂತಹ ಸಾಧ್ಯತೆಗಳು ಕೂಡ ಅಧಿಕವಾಗಿರುತ್ತೆ. ಸದ್ಯಕ್ಕೆ ನಾವೀಗಾಗಲೇ ಡೇ ಫಸ್ಟ್ ಇಂದ ಪ್ರಶ್ನೆ ಮಾಡ್ತಾ ಇರೋದು ಏನಂತಂದ್ರೆ, ವಿತ್ ಡಾಕ್ಯುಮೆಂಟ್ ಸಮೇತವಾಗಿ ಲೋಕಾಯುಕ್ತ ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡುತ್ತಾ ಅನ್ನುವಂತಹದ್ದು ಕೂಡ ಇಲ್ಲಿ ನಾವು ಕಾದ್ ನೋಡ್ಬೇಕಾಗತ್ತೆ. ಇವ್ರು ಏನೋ ಅಕ್ರಮವನ್ನ ಎಸಗಿಲ್ಲ ಅಂತ ಆದ್ರೆ ಆ ಹದಿನಾಲ್ಕು ಸೈಟ್ಗಳನ್ನ ವಾಪಸ್ ಕೊಟ್ಟಿದ್ ಯಾಕೆ ಅನ್ನುವಂಥದ್ದು ನಂಬರ್ ಒನ್. ವೈಟ್ನರ್ ಅನ್ನ ಯಾಕೆ ಅಪ್ಲೈ ಮಾಡಿದ್ರು ಮತ್ತು ಯಾರ ಅಣತಿಯಂತೆ ಈ ಕೆಲಸ ಆಯ್ತು ಅನ್ನುವಂಥದ್ದಕ್ಕೂ ಕೂಡ ಉತ್ತರವನ್ನ ಕೊಡಬೇಕಾಗುತ್ತೆ. ಈ ಯಾವ ವಿಚಾರಗಳು ಕೂಡ ವರದಿಯಲ್ಲಿ ಉಲ್ಲೇಖ ಆಗಿಲ್ವ ಹಾಗಿದ್ರೆ ಈ ಒಂದು ವರದಿಯ ವಿಚಾರವಾಗಿ ಸಾಕಷ್ಟು ಅನುಮಾನಗಳು ಕಾಡ್ತಾ ಇದೆ. ಲೋಕಾಯುಕ್ತ ಈ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡುತ್ತಾ ಅನ್ನುವಂತಹ ಪ್ರಶ್ನೆಯೂ ಕೂಡ ಇದೆ. ಇನ್ನು ನೇರವಾಗಿ ಮುಖ್ಯಮಂತ್ರಿ siddaramaiah ಅವರಿಗೆ ಪ್ರಶ್ನೆಯನ್ನ ಮಾಡುವಂತಹದ್ದಾದ್ರೆ, ತಾವು ಯಾವುದೇ ರೀತಿಯ ಅಕ್ರಮವನ್ನ ಎಸಗಿಲ್ಲ, ಏನು ಸಮಸ್ಯೆ ಆಗಿಲ್ಲ ಅಂತಂದ್ರೆ ಇಲ್ಲಿ ಸೈಟ್ಗಳನ್ನ ವಾಪಸ್ ಕೊಟ್ಟಿದ್ಯಾಕೆ ಅನ್ನುವಂಥದ್ದೇ ದೊಡ್ಡ ಪ್ರಶ್ನೆಯಾಗಿ ಉಳಿದಿದೆ.
ರೈಟ್
ಸ್ಮಿತಾ.
ರೈಟ್ ಧನ್ಯವಾದ ಶ್ರೀಪಾದ್ ಮಾಹಿತಿಗಾಗಿ. ಮುಖ್ಯಮಂತ್ರಿ siddaramaiah ನವರ ವಿರುದ್ಧದ ಮೂಡ ಅಕ್ರಮ ಹಗರಣ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಲೋಕಾಯುಕ್ತ ತನ್ನ ವರದಿಯನ್ನ ಇವತ್ತು ಕೋರ್ಟ್ಗೆ ಕೆಲವೇ ಕ್ಷಣಗಳಲ್ಲಿ ಸಬ್ಮಿಟ್ ಮಾಡೋದಿದೆ. ನಿನ್ನೆಯೇ ದೂರುದಾರ snehamayi krishna ಅವರಿಗೆ ಕೊಟ್ಟ ನೋಟಿಸ್ನಲ್ಲೇನೆ ಬಹುತೇಕ ಇವತ್ತಿನ ವರದಿಯಲ್ಲಿ ಏನಿರಬಹುದು ಅನ್ನೋದು ಸ್ಪಷ್ಟವಾಗ್ತಾ ಇತ್ತು. ಕ್ಲೀನ್ ಚಿಟ್ ಕೊಡುವ ಎಲ್ಲಾ ಪ್ರಯತ್ನವನ್ನು ಕೂಡ ಲೋಕಾಯುಕ್ತ ಅಧಿಕಾರಿಗಳು ಮಾಡಿಬಿಟ್ಟಿದ್ದಾರಾ ಮುಖ್ಯಮಂತ್ರಿಗಳಿಗೆ ಹಾಗೆ ಅವರ ಕುಟುಂಬಸ್ಥರಿಗೆ. ಇಪ್ಪತ್ತೇಳು ಸಂಪುಟಗಳಲ್ಲಿ ಲೋಕಾಯುಕ್ತ ವರದಿ ಇದೆ. ನಾಲ್ಕು ಬ್ಯಾಗ್ಗಳಲ್ಲಿ ದಾಖಲೆಯನ್ನ ಹೊತ್ತು ತಂದಿದ್ದಾರಂತೆ ಅಧಿಕಾರಿಗಳು. ಇನ್ನು ಕೆಲವೇ ಕ್ಷಣಗಳಲ್ಲಿ ಲೋಕಾಯುಕ್ತ ತನ್ನ ವರದಿಯನ್ನ ಕೋರ್ಟ್ಗೆ ಸಲ್ಲಿಕೆ ಮಾಡೋದಿದೆ. ಲೋಕಾಯುಕ್ತ ಕಚೇರಿಗೆ ಬಂದಿದ್ದಾರೆ ಇದೀಗ ಲೋಕಾಯುಕ್ತ SP Udesh ಅಂತಿಮ ತನಿಖಾ ವರದಿಯೊಂದಿಗೆ ಆಗಮಿಸಿದ್ದಾರೆ. ವರದಿ ಸಲ್ಲಿಕೆಗೆ ಇದೀಗ ಆಗಮಿಸಿರುವ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ. ನಾಲ್ಕು ಬ್ಯಾಗ್ಗಳಲ್ಲಿ ದಾಖಲೆಗಳನ್ನ ತಂದಿದ್ದಾರೆ. ನಾಲ್ಕು ಬ್ಯಾಗ್ ತುಂಬಾ ದಾಖಲೆ ಇದ್ರು ಕೂಡ ಮುಖ್ಯಮಂತ್ರಿಗಳಾಗ್ಲಿ ಅವರ ಸಂಬಂಧಿಕರಿಗಾಗ್ಲಿ ಅವರ ವಿರುದ್ಧ ಹಗರಣ ನಡೆದಿದೆ ಅಂತ ಸಾಬೀತುಪಡಿಸ್ಲಿಕ್ಕೆ ಯಾವುದೇ ಸಾಕ್ಷ್ಯಗಳಿಲ್ಲ. ನಾಲ್ಕು ಬ್ಯಾಗ್ನಲ್ಲಿ ದಾಖಲೆ, ಆದ್ರೆ ಮುಖ್ಯಮಂತ್ರಿಗಳ ವಿರುದ್ಧ ಸಾಕ್ಷಿಗಳಿಲ್ಲ.
ಡೀಟೇಲ್ಸ್ ನೊಂದಿಗೆ ನನ್ನ ಕಲೀಗ್ ಶ್ರೀಪಾದ್ ಪಾಟೀಲ್ ನೇರ ಸಂಪರ್ಕದಲ್ಲಿದ್ದಾರೆ. ಶ್ರೀಪಾದ್, ಲೋಕಾಯುಕ್ತ ಎಸ್ ಪಿ ಬಂದಿದ್ದಾರೆ, ನಾಲ್ಕು ಬ್ಯಾಗ್ ತುಂಬಾ ದಾಖಲೆಗಳ ಜೊತೆಗೆ ಅಂತಿಮ ವರದಿ ಇದೆ. ಬಹುತೇಕ ನಿನ್ನೆನೆ ಗೊತ್ತಾಗಿದೆ ಏನಿರಬಹುದು ವರದಿಯಲ್ಲಿ ಅಂತ ಹೇಳಿ. ಹೆಚ್ಚಿನ ಮಾಹಿತಿ ಏನ್ ಸಿಗ್ತಾ ಇದೆ?
ಎಸ್ ಸ್ಮಿತಾ, ಕೆಲವೇ ಹೊತ್ತಿನ ಮುಂದೆ ಅಷ್ಟೇ ಈಗ SP Udesh ಮತ್ತು ಅವರ ತಂಡದ ಎಲ್ಲಾ ಸದಸ್ಯರುಗಳು ಈಗಾಗಲೇ ಆಗಮಿಸಿದ್ದಾರೆ. ಸಿಬ್ಬಂದಿ ವರ್ಗದ ಜೊತೆಗೆ ಇಪ್ಪತ್ತೇಳು ಸಂಪುಟಗಳೊಂದಿಗೆ ನಾಲ್ಕು ಬ್ಯಾಗ್ ನಲ್ಲಿ ಈಗಾಗಲೇ ಈ ತನಿಖಾ ವರದಿಯನ್ನ ಹೊತ್ತು ತಂದಿದ್ದಾರೆ. ಇಲ್ಲಿ ಪ್ರೊಸೆಸ್ ಪ್ರಕಾರ ಅವರು ಆ ಕಸ್ಟಡಿಯನ್ ಯಾರಿರ್ತಾರೆ ಅವರಿಗೆ ಆ ವರದಿಯನ್ನ ಸಬ್ಮಿಟ್ ಮಾಡ್ತಾರೆ. ವರದಿಯನ್ನ ಸಬ್ಮಿಟ್ ಮಾಡಿದ ನಂತರ ಇವತ್ತಿನ ರೆಕಾರ್ಡ್ಸ್ ಅಲ್ಲಿ ಮಾನ್ಯ ಪೀಠದ ಗಮನಕ್ಕೆ ತರಲಾಗುತ್ತೆ, ಇವತ್ತು ಈ ಲೋಕಾಯುಕ್ತ ತನಿಖಾ ವರದಿ ನಮ್ಮ ಕೈ ಬಂದ್ ಸೇರಿದೆ ಅಂತ ಹೇಳಿ. ಇದಾದ ನಂತರ ಮುಂದಿನ ಪ್ರೊಸೆಸ್ ಯಾವ ರೀತಿ ಇರುತ್ತೆ ಅಂತಂದ್ರೆ, ಆ ವರದಿಯನ್ನ ಆಧರಿಸಿ ಟ್ರಯಲ್ ನಡಿಬಹುದು, ಆ ವರದಿಯನ್ನ ಪೀಠ ಅಕ್ಸೆಪ್ಟ್ ಮಾಡ್ಕೋಬಹುದು, ಅಥವಾ ವರದಿಯಲ್ಲಿ ಏನಾದ್ರೂ ಆಕ್ಷೇಪಣೆ ಇದ್ರೆ ದೂರುದಾರರಿಗೆ ಆಕ್ಷೇಪಣೆಯನ್ನ ಸಲ್ಲಿಸಿ ಅನ್ನುವಂತಹ ಒಂದು ನೋಟಿಸ್ ಅನ್ನ ಕೂಡ ಕೊಡಬಹುದಾಗಿದೆ. ಇದರ ಜೊತೆ ಜೊತೆಗೆ ಆ ವರದಿಯಲ್ಲಿ ಏನೆಲ್ಲ ಇದೆ, ಸತ್ಯಾಸತ್ಯತೆ ಇದೆ, ಅದ್ರ ಬಗ್ಗೆ ವಿಚಾರಣೆ ನಡೆಯುತ್ತೆ. ಆ ವರದಿಯಲ್ಲಿ ಕಾನೂನು ಅಡೆತಡೆಗಳು ನಿಜಕ್ಕೂ ಇದೆಯಾ, siddaramaiah ಅವರು ಪ್ರಭಾವವನ್ನ ಬಳಸಿದ್ರ ಇಲ್ವಾ, ಹೀಗೆ ಹತ್ತು ಹಲವು ವಿಚಾರಗಳ ಬಗ್ಗೆ ಕೂಲಂಕುಷವಾದಂತಹ ಟ್ರಯಲ್ ನಡೆಯುತ್ತೆ. ಆ ಟ್ರಯಲ್ ಅಲ್ಲಿ ಅಥವಾ ಈ ವರದಿ ಬಂದ ಪ್ರಕಾರವಾಗಿ ದೂರುದಾರರಿಗೆ ಒಂದು ಗಮನಕ್ಕೆ ತರುವಂತಹ ಕೆಲಸ ಆಗುತ್ತೆ. ಅಂದ್ರೆ ಈ ತನಿಖಾ ವರದಿ ನಮ್ಮ ಕೈ ಬಂದ್ ಸೇರಿದೆ, ಆ ಪೀಠಕ್ಕೆ ವರದಿಯನ್ನ ಸಬ್ಮಿಟ್ ಮಾಡಲಾಗಿದೆ, ತಮ್ಮ ಆಕ್ಷೇಪಣೆ ಏನಾದರೂ ಇದ್ದರೆ ಆಕ್ಷೇಪಣೆಯನ್ನ ಸಲ್ಲಿಸಬಹುದು ಅಂತ. ಸೊ ದೂರುದಾರರಾಗಿರುವಂತಹ ಮೂರು ಜನ ಏನಿದ್ದಾರೆ ಅವರು ಈಗ ಈ ಒಂದು ಲೋಕಾಯುಕ್ತ ತನಿಖೆಯ ವಿಚಾರವಾಗಿ ಅಪೀಲ್ಗೆ ಹೋಗುವಂತಹ ಸಾಧ್ಯತೆಗಳಿದ್ದರೆ ಅವರು ಆಕ್ಷೇಪಣೆಯನ್ನ ಸಲ್ಲಿಸಬಹುದಾಗಿದೆ. ಆಕ್ಷೇಪಣೆಯನ್ನ ಸಲ್ಲಿಸಿದ ನಂತರ ಮತ್ತೆ ಟ್ರಯಲ್ ನಡೆಯುತ್ತೆ. ಇನ್ನು ಮತ್ತೊಂದು ಕಡೆ ಇನ್ನೊಂದು ಆಪ್ಷನ್ ಏನಂತಂದ್ರೆ, ಇವರು ಈ ಒಂದು ವರದಿಯನ್ನ ಪೀಠ ಅಕ್ಸೆಪ್ಟ್ ಮಾಡಿಕೊಂಡರೆ, ಈ ಒಂದು ಅಕ್ಸೆಪ್ಟ್ ಮಾಡಿಕೊಂಡದ ನಂತರದೂ ಕೂಡ ಟ್ರಯಲ್ ನಡೆಯುತ್ತೆ. ಆ ಟ್ರಯಲ್ ಅಲ್ಲಿ ಅವರು ಅದನ್ನು ಕೂಲಂಕುಷವಾಗಿ ವರದಿಯನ್ನ ಗಮನಿಸ್ತಾರೆ. ಇಲ್ಲಿ ನಿಜಕ್ಕೂ ಪ್ರಭಾವ ಬಳಸುವಂತಹ ಕೆಲಸ ಆಗಿದೆಯಾ ಅಥವಾ ಕಾನೂನು ಅಡೆತಡೆಗಳು ಇದೆಯಾ, ತಮ್ಮ ಪ್ರಭಾವವನ್ನ ಬಳಸಿಕೊಂಡು ಅಕ್ರಮ ಎಸಗಿದ್ದಾರೆ ಅನ್ನುವಂತಹ ಇತ್ಯಾದಿ ಇತ್ಯಾದಿ ವಿಚಾರಗಳು, ಜೊತೆಗೆ ಸಾಕ್ಷ್ಯಗಳೇ ಇಲ್ಲ ಅನ್ನುವಂತಹ ವಿಚಾರ ಏನಿದೆ, ಆ ಸಾಕ್ಷ್ಯಗಳು ಇಲ್ಲ ಅಂತ ಆದರೆ ವರದಿಯಲ್ಲಿ ಸಾಕ್ಷ್ಯಗಳು ಇಲ್ಲದ ರೂಪದಲ್ಲಿ ಅಥವಾ ಸಾಕ್ಷ್ಯಗಳು ಇಲ್ಲ ಅನ್ನುವಂತಹ ವಿಚಾರದಲ್ಲಿ ಪೂರಕವಾಗಿ ಯಾವ ರೀತಿಯ ವರದಿಗಳನ್ನ ನೀಡಲಾಗಿದೆ ಅನ್ನುವಂಥದ್ದನ್ನ ಕೂಲಂಕುಷವಾಗಿ ಪೀಠ ಗಮನಿಸುತ್ತೆ. ಅದಾದ ನಂತರ ಆದೇಶವನ್ನ ಪ್ರಕಟಿಸುತ್ತೆ. ಇಷ್ಟರ ಮಧ್ಯೆ ದೂರುದಾರರು ಅಪೀಲ್ ಸಲ್ಲಿಸುವಂತಹ ಸಾಧ್ಯತೆಗಳು ಕೂಡ ಅಧಿಕವಾಗಿರುತ್ತೆ. ಸದ್ಯಕ್ಕೆ ನಾವೀಗಾಗಲೇ ಡೇ ಫಸ್ಟ್ ಇಂದ ಪ್ರಶ್ನೆ ಮಾಡ್ತಾ ಇರೋದು ಏನಂತಂದ್ರೆ, ವಿತ್ ಡಾಕ್ಯುಮೆಂಟ್ ಸಮೇತವಾಗಿ ಲೋಕಾಯುಕ್ತ ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಕೊಡುತ್ತಾ ಅನ್ನುವಂತಹದ್ದು ಕೂಡ ಇಲ್ಲಿ ನಾವು ಕಾದ್ ನೋಡ್ಬೇಕಾಗತ್ತೆ. ಇವ್ರು ಏನೋ ಅಕ್ರಮವನ್ನ ಎಸಗಿಲ್ಲ ಅಂತ ಆದ್ರೆ ಆ ಹದಿನಾಲ್ಕು ಸೈಟ್ಗಳನ್ನ ವಾಪಸ್ ಕೊಟ್ಟಿದ್ ಯಾಕೆ ಅನ್ನುವಂಥದ್ದು ನಂಬರ್ ಒನ್. ವೈಟ್ನರ್ ಅನ್ನ ಯಾಕೆ ಅಪ್ಲೈ ಮಾಡಿದ್ರು ಮತ್ತು ಯಾರ ಅಣತಿಯಂತೆ ಈ ಕೆಲಸ ಆಯ್ತು ಅನ್ನುವಂಥದ್ದಕ್ಕೂ ಕೂಡ ಉತ್ತರವನ್ನ ಕೊಡಬೇಕಾಗುತ್ತೆ. ಈ ಯಾವ ವಿಚಾರಗಳು ಕೂಡ ವರದಿಯಲ್ಲಿ ಉಲ್ಲೇಖ ಆಗಿಲ್ವ ಹಾಗಿದ್ರೆ ಈ ಒಂದು ವರದಿಯ ವಿಚಾರವಾಗಿ ಸಾಕಷ್ಟು ಅನುಮಾನಗಳು ಕಾಡ್ತಾ ಇದೆ. ಲೋಕಾಯುಕ್ತ ಈ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡುತ್ತಾ ಅನ್ನುವಂತಹ ಪ್ರಶ್ನೆಯೂ ಕೂಡ ಇದೆ. ಇನ್ನು ನೇರವಾಗಿ ಮುಖ್ಯಮಂತ್ರಿ siddaramaiah ಅವರಿಗೆ ಪ್ರಶ್ನೆಯನ್ನ ಮಾಡುವಂತಹದ್ದಾದ್ರೆ, ತಾವು ಯಾವುದೇ ರೀತಿಯ ಅಕ್ರಮವನ್ನ ಎಸಗಿಲ್ಲ, ಏನು ಸಮಸ್ಯೆ ಆಗಿಲ್ಲ ಅಂತಂದ್ರೆ ಇಲ್ಲಿ ಸೈಟ್ಗಳನ್ನ ವಾಪಸ್ ಕೊಟ್ಟಿದ್ಯಾಕೆ ಅನ್ನುವಂಥದ್ದೇ ದೊಡ್ಡ ಪ್ರಶ್ನೆಯಾಗಿ ಉಳಿದಿದೆ ಸ್ಮಿತಾ.
ರೈಟ್ ರೈಟ್ ಧನ್ಯವಾದ ಶ್ರೀಪಾದ್ ಮಾಹಿತಿಗಾಗಿ.